ಹಲೋ, ಆ್ಯಕ್ಚುಲಿ ಇವತ್ತು ಸ್ಯಾಟರ್ಡೆ. ಸ್ಯಾಟರ್ಡೆ ಅಂದ್ರೇ ಸ್ವಲ್ಪ ಲೇಟಾಗಿ ಬೆಳಕಾರಿ ಆಗುತ್ತೆ. ಸೊ ಹಾಗಾಗಿ ಲೈಟಾಗಿ ತಿಂಡಿ ಮುಗಿಸ್ಕೊಂಡು ಮಧ್ಯಾಹ್ನದ ಊಟಕ್ಕೆ ಫಿಶ್ ತೊಗೊಂಡು ಬರೋಣ, ಹಾಗೆ ತರಕಾರಿಗಳನ್ನ ತೊಗೊಂಡು ಬರೋಣ ಅಂತ ಹೇಳಿ ಹೋಗಿದ್ದೀವಿ. ಇಲ್ಲಿ ಗ್ರೀನ್ ಹೌಸ್ ಅಂತ ಹೇಳಿ ಒಂದು ಶಾಪ್ ಇದೆ, ತರಕಾರಿ ಶಾಪು. ಆ್ಯಕ್ಚುಲಿ ತುಂಬಾ ಚೆನ್ನಾಗಿರುತ್ತೆ ತರಕಾರಿಗಳು. ನಾನು ಈ ಥರ ತರಕಾರಿಗಳನ್ನ ನಾನು ತಿಂಗ್ಳಿಗೆ ಎರಡು ಸಲ ಹೋಗಿ ತಂದ್ಕೊಳ್ತೀನಿ ಅಷ್ಟೇ. ನಾನು ಒಂದು ಸಲ ತರಕಾರಿ ತೊಗೊಂಡ್ರೆ ಅದು ಒಂದು ಹದಿನೈದು ದಿನ ಅಂತೂ ನನಗೆ ಬಂದೇ ಬರುತ್ತೆ. ಸೊ ಅದನ್ನೆಲ್ಲ ತೊಗೊಂಡು ಬಂದು ನಾನು ಆ್ಯಕ್ಚುಲಿ ನೀಟಾಗಿ ಫ್ರಿಜ್ಜಲ್ಲಿ ಈ ಥರ ಕವರಿಗೆ ಹಾಕ್ಬಿಟ್ಟು ಕಟ್ಟಿಟ್ಕೊಳ್ತೀನಿ. ಹಾಗೆ ಕಲ್ಲಂಗಡಿ ಹಣ್ಣು ಜ್ಯೂಸ್ ಸಿಕ್ತು ಮಿಡಲಲ್ಲಿ, ಅದನ್ನ ಕುಡ್ಕೊಂಡು ನನ್ನ ಕೆಲಸನ ಮುಗಿಸ್ಕೊಂಡೆ. ಅದೇ ಥರ ಫಿಶ್ನ ತೊಗೊಂಬಂದಿದ್ನಲ್ಲ, ಅದನ್ನ ತವಾ ಫ್ರೈ ಮಾಡ್ಕೊಳಕ್ಕಾಗುತ್ತೆ ನೈಟಿಗೆ ಅಂತ ಹೇಳಿ ಸ್ವಲ್ಪ ಮಸಾಲೆ ಫ್ರೈನ ಬಾಕ್ಸಿಗೆ ಹಾಕ್ಬಿಟ್ಟು ಎತ್ತಿಟ್ಕೊಂಡೆ. ನಾವು ಎಷ್ಟೇ ಏನೇ ಕೆಲಸ ಮಾಡಿದ್ರೂ ಅಡುಗೆ ಮನೆ ಒಂದು ರೌಂಡ್ ಕ್ಲೀನ್ ಮಾಡಿದ್ರೇ ಏನೋ ಒಂಥರ ಮನಸ್ಸಿಗೆ ಸಮಾಧಾನ ಅಲ್ವಾ. ಅದರಲ್ಲೂ ನನಗಂತೂ ಅಡುಗೆ ಮನೆ ಯಾವಾಗ್ಲೂ ಕ್ಲೀನಾಗಿದ್ರೇ ಒಂಥರ ಖುಷಿಯಾಗುತ್ತೆ. ಮಧ್ಯಾಹ್ನದ್ದು ಊಟ ಎಲ್ಲ ಆಯಿತು. ನಮ್ಮನೆ ಬಾಲ್ಕನಿಗೆ ಸ್ವಲ್ಪ ಹೂವಿನ ಗಿಡಗಳು ಬೇಕಿತ್ತು. ನಾನು ಲಾಸ್ಟ್ ಟೈಮ್ ತಂದಿದ್ದೆ, ಬಟ್ ಲಾಸ್ಟ್ ಇಯರ್ ತುಂಬ ಬಿಸಿಲಿದ್ದಿದ್ದರಿಂದ ಎಲ್ಲ ಸುಟ್ಟೋಗ್ಬಿಟ್ಟಿತ್ತು. ಹಾಗಾಗಿ ಸ್ವಲ್ಪ ನಾನು ಹೂವಿನ ಗಿಡ ತೊಗೊಂಡು ಬರೋಣ ಅಂತ ಹೇಳಿ ದೊಡ್ಡ ಆಲದ ಮರದ ಹತ್ರ ಹೋಗಿದ್ದೆ. ಅಲ್ಲಿ ತುಂಬಾ ನರ್ಸರಿಗಳಿದ್ದಾವೆ. ಆ ನರ್ಸರಿಗಳಲ್ಲಿ ತುಂಬಾ ಚೆನ್ನಾಗಿರ್ತವೆ. ಬೆಂಗಳೂರಲ್ಲಿ ಯಾರಿಗಾದರೂ ಹೂವಿನ ಗಿಡಗಳು ಬೇಕು ಅಂತ ಹೇಳಿದ್ರೆ ಬೇಕಾದರೆ ಅಲ್ಲಿ ನಿಮಗೆ ಹತ್ತಿರ ಇದ್ದರೆ ಹೋಗಿ ತೊಗೊಂಡು ಬರ್ಬೋದು. ಹಾಗೆಯೇ ತುಂಬಾ ಆಪ್ಷನ್ಸ್ ಇದೆ. ಅದೇ ರೀತಿಯೂ ರೇಟನ್ನು ಸ್ವಲ್ಪ ಕಡಿಮೆಯೇ ಇದೆ. ಯಾಕೆಂದರೆ ನಾನು ಇಲ್ಲಿ ಬೆಂಗಳೂರು ಸಿಟಿ ಒಳಗಡೆ ತೊಗೊಂಡಿರೋ ಹೂವಿನ ಗಿಡಗಳಿಗೆ ಕಂಪೇರ್ ಮಾಡಿದಾಗ ರೇಟು ನೂರು ನೂರೈವತ್ತು ರೂಪಾಯಿ ಕಡಿಮೆನೇ ಕೆಲವೊಂದು ಗಿಡಗಳು ಸಿಗ್ತವೆ. ಸೊ ನಾನಿವತ್ತು ಯಾವ್ಯಾವ ಥರ ಹೂವಿನ ಗಿಡಗಳನ್ನ ತೊಗೊಂಡೆ ಅಂತ ಹೇಳಿ ನಿಮಗೆ ನೆಕ್ಸ್ಟ್ ವೀಡಿಯೋದಲ್ಲಿ ಹಾಕ್ತೀನಿ. ಸೊ ನೀವು ನೆಕ್ಸ್ಟ್ ವೀಡಿಯೋನ ನೋಡಿ.